Hi.
Hi.
Kantara part two ಹೆಂಗಿರ್ಬೋದಲ್ವಾ? ನೋಡಕ್ ಕಾಯ್ತಿದ್ಯಾ?
ಹೌದು.
ನಿಂಗೆ ಲಾಸ್ಟ್ ಕಾಂತಾರ ಬಂದಿತ್ತಲ್ಲ, ಮತ್ತೆ ಕಾಂತಾರ ಲಾಸ್ಟ್ ಇಯರ್ ಬಂದಿತ್ತಲ್ವಾ, ಆ ಕಾಂತಾರದಲ್ಲಿ ನಿಂಗೆ ಯಾರು ಇಷ್ಟ ಆಗಿದ್ದು?
ಲೀಲಾ.
ಲೀಲಾನಾ? ಈ ಕಾಂತಾರದಲ್ಲಿ ನೀನ್ ಟ್ರೈಲರ್ ನೋಡಿದ್ಯಾ ಅಲ್ವಾ?
ಹಾ.
ಟ್ರೈಲರಲ್ಲಿ ನಿಂಗೆ ಯಾರು ಇಷ್ಟ ಆದ್ರು?
ಮಹಾರಾಣಿ.
ಮಹಾರಾಣಿ ಚಂದ ಇದ್ದಾಳಲ್ವಾ?
ಹ್ಞೂ.
ಮತ್ತೆ ಯಾವತ್ತು ಹೋಗ್ತೀಯ ನೀನು ಕಾಂತಾರಕ್ಕೆ?
ನಾನು ಸಂಡೇ.
ಹೌದಾ? ನಾವು ಆದಷ್ಟು ಬೇಗ ಹೋಗಬೇಕು. ಮತ್ತೆ?
ಮತ್ತೇನಿಲ್ಲ.
Okay, Kantara part two wait ಮಾಡಬೇಕಲ್ವಾ? ಅದು ಲಾಸ್ಟ್ ಕಾಂತಾರ ಇದೆಯಲ್ವಾ, ಆ ಕಾಂತಾರದ ಪಾರ್ಟ್ ಟು ಅಲ್ಲ ಇದು. ಅಂದ್ರೆ ಈಗ ರಿಷಬ್ ಶೆಟ್ಟಿ ಇದಾರಲ್ವಾ, ಅವ್ರದ್ದು ಹಳೇದಂದ್ರೆ ಹಳೆ ಕಥೆನ ಈಗ ಮತ್ತೆ ತೋರಿಸ್ತಿದ್ದಾರೆ.
ಹ್ಞೂ ಹ್ಞೂ
ಲಾಸ್ಟ್ ಇಯರ್ ನೋಡಿದ್ವಲ್ಲ, ಅವಾಗ ದೈವದ ಕತೆ ಇತ್ತಲ್ವಾ, ದೈವ ಸೈಲೆಂಟ್ ಆಗಿರುತ್ತೆ, ಆಮೇಲೆ ಓ ಅಂತ ಕೂಗುತ್ತಲ್ಲ, ಅದೆಷ್ಟು ಭಯ ಆಗತ್ತಲ್ವಾ?
ಹ್ಞೂ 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 ಹ್ಞೂ
ನಾನಂತೂ ಭಯನೇ ಪಟ್ಬಿಟ್ಟೆ.
ನಾನು ಭಯ ಪಟ್ಟಿಲ್ಲ.
ಹ್ಮ್ ಎಷ್ಟು ಚೆನ್ನಾಗಿರ್ಬೋದು.
ಹ್ಞೂ.
ನಿನ್ನ ಐಡಿಯಾ ಏನು, ಹೆಂಗಿರ್ಬೋದಂತ? ನನ್ನ ಐಡಿಯಾ ಹೆಂಗಿರುತ್ತಂದ್ರೆ, ಫಸ್ಟಿಗೆ ಈಗ ರಿಷಬ್ ಶೆಟ್ಟಿ ಇದು ಇರಲ್ಲ, ರಿಷಬ್ ಶೆಟ್ಟಿ ಇದ್ನಲ್ಲ, ಅವನು ಮೇಲಿಂದ ಬೀಳೋದಂತೆ. ಅದು ದೇವ್ರ ಪ್ರಸಾದದಿಂದ ಬೆಂಕಿ ಬಿದ್ದಂಗಾಗಿ ಅಲ್ಲೊಂದು ಸಣ್ಣ ಮಗು ಇರುತ್ತಂತೆ, ಅದಕ್ಕೆ ಹೆಸರಿಡ್ತಾರೆ. ಅದೇ ರಿಷಬ್ ಶೆಟ್ಟಿ. ಗೊತ್ತಾ ನಿಂಗದು?
ಇಲ್ಲ.
ಟ್ರೈಲರಲ್ಲಿ ಅದನ್ನು ತೋರಿಸಿದ್ರು, ನೀನು ನೋಡಿಲ್ವಾ ಸರಿಯಾಗಿ?
ಇಲ್ಲ.
ನೋಡು, ಚೆನ್ನಾಗಿದೆ ಟ್ರೈಲರು. ಬಾಯ್.
ಬಾಯ್.